ಬೈಲಹೊಂಗಲ ಪಟ್ಟಣದ ಶ್ರೀ ಖಾಸ್ಗತೇಶ್ವರ ಶಿಕ್ಷಣ ಸಂಸ್ಥೆಯ ಆಕ್ಸ್ಫರ್ಡ್ ಇಂಗ್ಲಿಷ್ ಮೀಡಿಯಂ ಸಿಬಿಎಸ್ಇ ಶಾಲೆಯ ಶಿಕ್ಷಕರಾಗಿರುವ ಶ್ರೀಯುತ VS ಕುದುರಿಯವರಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಏಕಪಾತ್ರ ಅಭಿನಯದ ಒಂದು ಪ್ರಸ್ತುತವನ್ನು ಪಡಿಸಿದರು. ವರದಿ ಬಸವರಾಜ ಕುದುರಿ.
ಹಾಯ್ ಹಾಯ್ ಕಿತ್ತೂರು, ಕಿತ್ತೂರು ನಮ್ಮವರ ಸಂಪತ್ತಿನ ತವರ ಮನೆಯಾಗಿತ್ತು. ಆದರೆ ಈಗ ಅದರ ಐಶ್ವರ್ಯವೆಲ್ಲ ಮಣ್ಣು ಪಾಲಾಗಿ ಹೋಯಿತು. ಸೋಲಿನ ಸುದ್ದಿ ಸರ್ಕಾರಕ್ಕೆ ತಿಳಿದು ಕೂಡಲೇ ಚಾಪ್ಲಿನ್ ಕಮಿಷನರ್ ದೊಡ್ಡ ದಂಡಿನೊಂದಿಗೆ ಬಂದು ಕಿತ್ತೂರಿಗೆ ಮುತ್ತಿಗೆ ಇಟ್ಟನು. ಆಗ ನಮ್ಮವರಿಗೂ ಅವರಿಗೂ ಕೈಗೆ ಕೈ ಹೊತ್ತಿತು. ಕಾಳಗದ ಕಣ ತುಂಡು ತುಂಡಾದ ಹೆಣಗಳ ರಾಶಿಯಿಂದಲೇ ತುಂಬಿ ಹೋಗಿತ್ತು. ಮಾಡುವುದೇನು? ನಮ್ಮವರ ಪಾಲಿಗೆ ಸೋಲು ಬಂತು. ಸಂಸ್ಥಾನ ಕಾಲ್ಸತ್ವಾಯಿತು. ಮೊರದಲ್ಲಿ ಮುತ್ತು ರತ್ನಗಳನ್ನು ತೂರುವ ಹಾಗೆ 1000 ಕುದುರೆ, 100 ಒಂಟೆ, 56 ತುಪಾಕಿ, 9 ತೋಪುಗಳು ವೈರಿಗಳ ಕೈ ಸೇರಿದವು. ಅಂದ ಮೇಲೆ ನಮ್ಮಂತವರನ್ನು ದಂಡಿಸದೆ ಹೇಗೆ ಬಿಟ್ಟಾರು? ಒಳಗಿನ ಬೇನೆ ಆ ಸಂಗಯ್ಯನೇ ಬಲ್ಲ. ರೋಗನ್ನವರ ವಂಶದಲ್ಲಿ ರಾಯಣ್ಣನಂತ ಮಗ ಹುಟ್ಟಿ ವತನ ಕಳೆದುಕೊಂಡನೆಂದರೆ ಈ ಜನ ಆಡಿದರೆ ಎಲ್ಲಿ ಉಳಿದಿತು ಈ ಭಂಟನ ಪುಂಡಾಟಿಕೆ? ಹಾಗೆ ಮಾಡೋಣ, ಹೀಗೆ ಮಾಡುವ ಕಾಯ್ದೆಯಂತೆ ಕೆಲಸ ಮಾಡಿದರೆ ಯಾರಪ್ಪನ ಅಂಜಿಕೆ? ಜೈ ಶಂಭೋ ಹರ ಹರ ಮಹಾದೇವ, ಜೈ ಶಂಭೋ ಹರ ಹರ ಮಹಾದೇವ. ಕಿತ್ತೂರಿಗೆ ಜಯವಾಗಲಿ. Thank you.